ನಮಸ್ಕಾರ ಸ್ನೇಹಿತರೆ, ನೀವು ನೋಡೋದಕ್ಕೆ ಶುರು ಮಾಡಿದ್ದೀರಿ suddiyaanada news show. ನಾನು hari prasada. ಇಂದಿನ ನ್ಯೂಸ್ ಶೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವ ಸುದ್ದಿಗಳನ್ನು ನಾನು ನಿಮ್ಮ ಮುಂದಿಡ್ತಾ ಇದ್ದೀನಿ. suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಅಂದಹಾಗೆ ರಷ್ಯಾ ಈಗಾಗಲೇ ಉಕ್ರೇನ್ ವಿರುದ್ಧ ಸಮರ ಸಾರಿ 10 ತಿಂಗಳಾಗ್ತಾ ಬಂತು. ಆದರೂ ಯುದ್ಧ ಗೆಲ್ಲೋದಕ್ಕೆ ಸಾಧ್ಯವಾಗದ ರಷ್ಯಾ ನಿನ್ನೆಯಿಂದ ಒಂದೇ ಸಮನೆ ಮಿಸೈಲ್ ದಾಳಿ ನಡೆಸ್ತಿರೋದು ಏಕೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆಯೇ ಸಣ್ಣ ದೇಶಗಳನ್ನು ಮಟ್ಟ ಹಾಕಬೇಕು ಅಂತ ಮುಂದಾಗುವ ಬಲಾಢ್ಯ ದೇಶಗಳು ಎಲ್ಲೆಲ್ಲಿ ಗುರಿ ಸಾಧಿಸುವಲ್ಲಿ ವಿಫಲವಾಗಿವೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಇನ್ನು ಚೀನಾ ಭಾರತದ ಮೇಲೆ ಯುದ್ಧಕ್ಕೆ ಸಜ್ಜಾಗುತ್ತಿದೆ ಎಂಬ rahul gandhi ಆರೋಪಕ್ಕೆ bjp ನಾಯಕರ ಕೌಂಟರ್ ಹೇಗಿದೆ? ಮೊದಲ ದಿನದಲ್ಲೇ ಅವತಾರ್ ಸಿನಿಮಾದ ಕಲೆಕ್ಷನ್ ಎಷ್ಟು ಕೋಟಿಗೆ ತಲುಪಿದೆ? ಮಂಗಳೂರಿನ ಕುಕ್ಕರ್ ಬ್ಲಾಸ್ಟ್ ಪ್ರಕರಣದ ಬಗ್ಗೆ ಡಿಕೆಶಿ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿರುವ siddaramaiah ಹೇಳಿದ್ದೇನು ಅನ್ನೋದನ್ನು ಕೂಡ ವಿವರಿಸ್ತೀನಿ ಇಂದಿನ ನ್ಯೂಸ್ ಶೋದಲ್ಲಿ. ಅದಕ್ಕಿಂತ ಮೊದಲು ನಿಮಗೆ ಇದೊಂದು ವೈರಲ್ ಸುದ್ದಿಯನ್ನ ತೋರಿಸ್ತೀನಿ ನೋಡಿ. ಇನ್ನು ಈಗ ಸುದ್ದಿಯ ವಿಚಾರಕ್ಕೆ ಬರೋಣ. ಒಂದೇ ವಾರದಲ್ಲಿ ಉಕ್ರೇನನ್ನು ಉಡೀಸ್ ಮಾಡಬೇಕು ಅಂದುಕೊಂಡು ನುಗ್ಗಿದ್ದಂತಹ ರಷ್ಯಾ ಸೇನೆ ವರ್ಷವಾಗ್ತಾ ಬಂದರೂ ಪುಟ್ಟ ರಾಷ್ಟ್ರವನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಇಡೀ ಉಕ್ರೇನನ್ನು ವಶಪಡಿಸಿಕೊಳ್ಳುವಂಥದ್ದು ಬಿಡಿ, ದಾಳಿ ಮಾಡಿದ ಪ್ರದೇಶಗಳನ್ನು ಕೂಡ ತನ್ನ ಹಿಡಿತದಲ್ಲಿ ಇಟ್ಕೊಳ್ಬೇಕು ಅನ್ನುವ putin ಪಡೆಯ ಸಾಹಸ ಕೈಗೂಡ್ತಾ ಇಲ್ಲ. ಉಕ್ರೇನ್ ಸೈನಿಕರ ಕೆಚ್ಚೆದೆಯ ಹೋರಾಟ ನೋಡಿ ರಷ್ಯನ್ನರೇ ಬೆಚ್ಚಿ ಬಿದ್ದಿದ್ದಾರೆ. ರಣಾಂಗಣದಲ್ಲಾಗ್ತಾ ಇರುವಂತಹ ಹಿನ್ನಡೆಯಿಂದಾಗಿ ರಷ್ಯಾ ಅಧ್ಯಕ್ಷ putin ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ಭಾರೀ ಮುಖಭಂಗವಾಗ್ತಾ ಇದೆ. putin ಪಾಲಿಗಂತೂ ಈ ಯುದ್ಧ ಪ್ರತಿಷ್ಠೆಯ ಪ್ರಶ್ನೆಯಾಗಿದ್ದು ಗೆಲ್ಲಲೇಬೇಕಾದ ಅನಿವಾರ್ಯತೆ ಇದೆ. ಹೀಗಾಗಿ putin ಈ ಹಿಂದೆಂದಿಗಿಂತಲೂ ಆಕ್ರಮಣಕಾರಿಯಾಗಿ ಉಕ್ರೇನ್ ಮೇಲೆ ದಾಳಿ ನಡೆಸುವುದಕ್ಕೆ ಆದೇಶಿಸಿದ್ದಾರೆ. ನಿನ್ನೆ ಒಂದೇ ದಿನ 70ಕ್ಕೂ ಹೆಚ್ಚು ರಷ್ಯಾ ಮಿಸೈಲ್ಗಳು ಉಕ್ರೇನನ್ನು ಅಪ್ಪಳಿಸಿವೆ. ಉಕ್ರೇನ್ ಸೇನಾ ನೆಲೆಗಳು, ಶಸ್ತ್ರಾಸ್ತ್ರ ಖಜಾನೆಗಳನ್ನು ಗುರಿಯಾಗಿಸಿ ರಷ್ಯಾ ಸೇನೆ ಅಟ್ಯಾಕ್ ಮಾಡ್ತಾ ಇದೆ. ಇಷ್ಟೇ ಅಲ್ಲದೆ ಉತ್ತರ ಉಕ್ರೇನ್ ಮತ್ತು ದಕ್ಷಿಣ ಉಕ್ರೇನ್ ಭಾಗದಲ್ಲಿ ಮೂಲ ಸೌಕರ್ಯಗಳ ಮೇಲೂ ದಾಳಿ ನಡೆಸಿ ರಷ್ಯಾ ರಣಭೀಕರವಾಗಿ ಉಕ್ರೇನನ್ನು ಕಂಗೆಡಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ. ಆದರೆ ಉಕ್ರೇನ್ನ ನಾನಾ ಭಾಗಗಳಲ್ಲಿ ಈಗಾಗಲೇ ನೀರು ಮತ್ತು ವಿದ್ಯುತ್ ಸರಬರಾಜು ಸಂಪೂರ್ಣವಾಗಿ ಕಡಿತಗೊಂಡಿದ್ರೂ ಉಕ್ರೇನಿಯನ್ನರು ಧೃತಿಗೆಡ್ತಾ ಇಲ್ಲ. ಈ ನಡುವೆ ರಷ್ಯಾದ 60 ಮಿಸೈಲ್ಗಳನ್ನು ಆಗಸದಲ್ಲೇ ಹೊಡೆದುರುಳಿಸಿದ್ದೇವೆ ಅಂತ ಉಕ್ರೇನ್ ಸೇನೆ ಹೇಳಿಕೊಂಡಿದೆ. ಮಿಸೈಲ್ ದಾಳಿಯ ಹಿನ್ನೆಲೆಯಲ್ಲಿ ಉಕ್ರೇನ್ನ ರಾಜಧಾನಿ ಕೀವ್ ಸೇರಿದಂತೆ ವಿವಿಧೆಡೆ ಜನರು ಅಂಡರ್ಗ್ರೌಂಡ್ಗಳಲ್ಲಿ ಆಶ್ರಯ ಪಡೆದಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಾವು ಒಂದು ವಿಚಾರವನ್ನು ಗಮನಿಸಲೇಬೇಕು. ಮುಂದಿನ ಫೆಬ್ರವರಿ 24ಕ್ಕೆ ರಷ್ಯಾ ಉಕ್ರೇನ್ ಯುದ್ಧ ಆರಂಭವಾಗಿ ಭರ್ತಿ ಒಂದು ವರ್ಷ ಆಗತ್ತೆ. ಆದರೂ ರಷ್ಯಾಗೆ ಉಕ್ರೇನನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಹಾಗಾದರೆ ಇಷ್ಟೊಂದು ಹಿನ್ನಡೆಯನ್ನು ರಷ್ಯಾ ಅನುಭವಿಸ್ತಾ ಇದೆ ಅನ್ನೋದನ್ನು ಪಟ್ಟಿ ಮಾಡ್ತಾ ಹೋದರೆ ಅನೇಕ ವಿಚಾರಗಳು ನಮ್ಮ ಮುಂದೆ ಬರ್ತಾ ಹೋಗ್ತವೆ. ಅದನ್ನು ನಿಮಗೆ ಒಂದೊಂದಾಗಿ ಹೇಳ್ತೀನಿ ನೋಡಿ.
ರಷ್ಯಾ ಸೇನೆ ಮೇಲ್ನೋಟಕ್ಕೆ ಅತ್ಯಂತ ಬಲಾಢ್ಯವಾಗಿದೆ ನಿಜ, ಆದರೆ ಉಕ್ರೇನ್ ಸೇನೆಗೆ ಪಾಶ್ಚಿಮಾತ್ಯ ರಾಷ್ಟ್ರಗಳಿಂದ ದೊಡ್ಡ ಮಟ್ಟದಲ್ಲಿ ಶಸ್ತ್ರಾಸ್ತ್ರಗಳ ನೆರವು ಸಿಗ್ತಾ ಇದೆ. ಅಮೆರಿಕ, ಬ್ರಿಟನ್, ಫ್ರಾನ್ಸ್, ಜರ್ಮನಿ ರಾಷ್ಟ್ರಗಳು ಶಸ್ತ್ರಾಸ್ತ್ರಗಳನ್ನು ಬೇಕಾದಾಗ ಉಕ್ರೇನ್ಗೆ ರವಾನಿಸ್ತಾ ಇದ್ದಾರೆ. ಅದರಲ್ಲೂ anti missile system, rocket launcher, artillery gun ಸೇರಿದಂತೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಈಗಾಗಲೇ ಉಕ್ರೇನ್ ಸೇನೆ ಬಳಸ್ತಾ ಇದೆ. ಇದಕ್ಕೆ ಪೂರಕವಾಗಿರುವ ಶಸ್ತ್ರಾಸ್ತ್ರಗಳನ್ನು ಈಗಾಗಲೇ ಈ ಎಲ್ಲ ದೇಶಗಳು ಕಳಿಸ್ಕೊಡ್ತಾ ಇದ್ದಾವೆ. ಉಕ್ರೇನ್ ಸೇನೆಯ ಗೆರಿಲ್ಲಾ ಮಾದರಿಯ ದಾಳಿ ಕೂಡ ಬಹುತೇಕ ಯಶಸ್ವಿ ಆಗ್ತಾ ಇದೆ. ಯಾಕಂದ್ರೆ ಉಕ್ರೇನ್ನ ಭೂಪ್ರದೇಶದ ಬಗ್ಗೆ ರಷ್ಯನ್ ಸೇನೆಗಿಂತ ಚೆನ್ನಾಗಿ ಉಕ್ರೇನ್ ಸೇನೆಗೆ ಅರಿವಿದೆ. ರಷ್ಯಾ ಭೂಸೇನೆ ಮತ್ತು ವಾಯುಪಡೆಯ ಮಧ್ಯೆ ಹೊಂದಾಣಿಕೆಯ ಕೊರತೆ ಇರುವಂಥದ್ದು ಆರಂಭದ ದಿನದಿಂದಲೂ ಕೂಡ ಗೋಚರ ಆಗ್ತಾ ಇತ್ತು. ನೆಲದ ಮೂಲಕ ಕಾರ್ಯಾಚರಣೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ರಷ್ಯಾ ಸೇನೆ ಸಂಪೂರ್ಣವಾಗಿ ವಿಫಲವಾಗ್ತಾ ಇದೆ. ರಷ್ಯಾ ಸೇನೆಯಲ್ಲಿ ಅನನುಭವಿ ಯುವ ಸೈನಿಕರ ಸಂಖ್ಯೆ ಹೆಚ್ಚಾಗಿದೆ. ಒಂದು ರೀತಿಯಲ್ಲಿ ಸಾಯೋದಿಕ್ಕೆ ಕಳಿಸಿರುವ ರೀತಿಯಲ್ಲಿ ಸೈನಿಕರನ್ನ ರಷ್ಯಾ ಉಕ್ರೇನ್ಗೆ ಕಳಿಸಿಕೊಡ್ತಾ ಇದೆ ಅನ್ನುವಂತಹ ಆರೋಪವನ್ನ ಉಕ್ರೇನೇ ಮಾಡ್ತಾ ಇದೆ. ರಷ್ಯಾ ಸೈನಿಕರ ಮನೋಬಲ ದಿನ ಕಳೆದಂತೆ ಕುಂದುತ್ತಾನೆ ಸಾಗ್ತಾ ಇದೆ. ಉಕ್ರೇನ್ ಸೈನಿಕರು ದೇಶದ ರಕ್ಷಣೆಗಾಗಿ ಶಕ್ತಿ ಮೀರಿ ಹೋರಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರಿಗೆ ಇದು ಉಳಿವಿನ ಪ್ರಶ್ನೆ. ಮೊದಲ ದಿನದಿಂದಲೂ ರಷ್ಯಾದ ಕಮಾಂಡರ್ಗಳ ಸಮರತಂತ್ರಗಳು ವಿಫಲವಾಗ್ತಾ ಸಾಗಿವೆ. ರಷ್ಯಾಗಿರುವಂಥದ್ದು ಪ್ರತಿಷ್ಠೆಯ ಪ್ರಶ್ನೆ. ಇದುವರೆಗೆ ಸುಮಾರು 1 ಲಕ್ಷಕ್ಕೂ ಅಧಿಕ ರಷ್ಯಾ ಸೈನಿಕರು ಈ ಒಂದು ಯುದ್ಧದಲ್ಲಿ ಸಾವಿಗೀಡಾಗಿದ್ದಾರೆ ಅನ್ನುವ ಅಂಕಿಅಂಶವನ್ನ ಉಕ್ರೇನ್ ಕೊಡ್ತಾ ಇದೆ. ರಷ್ಯಾ ಇನ್ನೂ ಕೂಡ ಇದರ ಬಗ್ಗೆ ಯಾವುದೇ ಕನ್ಫರ್ಮೇಷನ್ ಅನ್ನ ಹೇಳ್ತಾ ಇಲ್ಲ. ತನ್ನ ಎಷ್ಟು ಸೈನಿಕರನ್ನ ಕಳ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ರಷ್ಯಾ ಅಧಿಕೃತವಾಗಿ ಎಲ್ಲೂ ಕೂಡ ಹೇಳ್ಕೊಳ್ತಾ ಇಲ್ಲ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಮಾಹಿತಿಯನ್ನು ನಾನು ನಿಮಗೆ ಹೇಳಲೇಬೇಕು. ಯುದ್ಧ ಆರಂಭವಾಗುವ ವೇಳೆಗೆ ರಷ್ಯಾದಂತಹ ದೈತ್ಯ ಶಕ್ತಿ ಉಕ್ರೇನನ್ನ ಒಂದೇ ಸಮಕ್ಕೆ ಅಪ್ಪಚ್ಚಿ ಮಾಡಿಬಿಡುತ್ತೆ ಅನ್ನುವಂತಹ ಲೆಕ್ಕಾಚಾರವನ್ನ, ಅನ್ನುವಂತಹ ಯೋಚನೆ ನಮಗೆಲ್ಲರಿಗೂ ಕೂಡ ಇತ್ತು. ಅಸಲಿಗೆ ಸಣ್ಣ ರಾಷ್ಟ್ರಗಳ ವಿರುದ್ಧ ಯುದ್ಧಕ್ಕಿಳಿದ್ರೆ ಅವುಗಳನ್ನು ಗೆಲ್ಲುವಂಥದ್ದು ಅತ್ಯಂತ ಕಠಿಣ ಆಗುತ್ತೆ. ಈ ಹಿಂದೆ ನಡೆದ ಹಲವಾರು ಯುದ್ಧಗಳು ಕೂಡ ಇದಕ್ಕೆ ಸಾಕ್ಷಿಯಾಗಿವೆ. ಅಂಥವುಗಳನ್ನು ನಾವು ನೋಡ್ತಾ ಹೋದರೆ ಸಣ್ಣವರು ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿರ್ತಾರೆ ಅನ್ನೋದು ಗೊತ್ತಾಗುತ್ತೆ. 1954ರಲ್ಲಿ ವಿಯೆಟ್ನಾಂ ವಿರುದ್ಧ ಅಮೆರಿಕ ಯುದ್ಧವನ್ನು ಸಾರಿತು. ಸುಮಾರು 20 ವರ್ಷಗಳ ಕಾಲ ಯುದ್ಧ ನಡೆಯುತ್ತೆ. ಆದರೆ ಅಂತಿಮವಾಗಿ ಅಮೆರಿಕಾಗೆ ಗೆಲ್ಲೋದಕ್ಕೆ ಸಾಧ್ಯನೇ ಆಗಿಲ್ಲ ವಿಯೆಟ್ನಾಂ ಅನ್ನುವ ಆ ಪುಟ್ಟ ರಾಷ್ಟ್ರವನ್ನ. ಇನ್ನು 2001ರಲ್ಲಿ ಅಫ್ಘಾನಿಸ್ತಾನದ ವಿರುದ್ಧ ಅಮೆರಿಕ ಯುದ್ಧವನ್ನ ಸಾರುತ್ತೆ. 21 ವರ್ಷಗಳ ಕಾಲ ಹೋರಾಟವನ್ನು ನಡೆಸಿದಂತಹ ಅಮೆರಿಕ ಕಡೆಗೆ ಕಳೆದ ವರ್ಷ ತನ್ನ ಸೇನೆಯನ್ನು ವಾಪಸ್ ಕರೆಸ್ಕೊಂಡಿದೆ. ತಾಲಿಬಾನ್ ಮತ್ತೆ ವಾಪಸ್ ಅಫ್ಘಾನಿಸ್ತಾನಕ್ಕೆ ಬಂದು ಆಳ್ವಿಕೆಯನ್ನು ನಡೆಸ್ತಾ ಇದೆ. 2003ರಲ್ಲಿ ಇರಾಕ್ ವಿರುದ್ಧವೂ ಕೂಡ ಅಮೆರಿಕ ಯುದ್ಧವನ್ನು ಸಾರಿತು. 2021ರ ವೇಳೆಗೆ ಅಲ್ಲಿ ಸದ್ದಾಂ ಹುಸೇನ್ ಒಂದು ಬಂಧಿಸಿ ಆತನನ್ನ ಗಲ್ಲಿಗೇರಿಸುವಂಥದ್ದು ಒಂದು ಬಿಟ್ಟರೆ ಅಮೆರಿಕ ಸೇನೆ ದೊಡ್ಡ ಸಾಧನೆಯನ್ನೇನು ಇರಾಕ್ನಲ್ಲೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. 2021ರಲ್ಲಿ ಅಮೆರಿಕದ ಸಂಪೂರ್ಣ ಸೇನೆಯನ್ನ ವಾಪಸ್ ಪಡ್ಕೊಳ್ಳಲಾಗಿದೆ. ಈಗ ತೈವಾನ್ ವಿರುದ್ಧವೂ ಕೂಡ ಯುದ್ಧ ಮಾಡಬೇಕು ಅಂತೇಳಿ ಹೋಗ್ತಾ ಇರುವ ಚೀನಾ ಮತ್ತೆ ಮತ್ತೆ ಹಿಂದೇಟು ಹಾಕ್ತಾನೆ ಇದೆ. ಇದಕ್ಕೆ ಕಾರಣ ಈಗಾಗಲೇ ನಾನು ಹೇಳಿದಂತೆ ಮೇಲೆ ನೀಡಿರುವಂತಹ ಉದಾಹರಣೆಗಳು. ಹೀಗಾಗಿ ಸಣ್ಣ ರಾಷ್ಟ್ರಗಳ ಮೇಲೆ ಸವಾರಿ ಮಾಡೋಕೆ ಹೊರಟು ಘಟಾನುಘಟಿ ದೇಶಗಳು ಹೊಡೆತ ತಿಂದಿದ್ದಕ್ಕೆ ಹಲವಾರು ಉದಾಹರಣೆಗಳು ಕಣ್ಮುಂದೆ ಬಂದು ಹೋಗುತ್ತೆ. ಈ ಆಧುನಿಕ ಜಗತ್ತಿನಲ್ಲಿ ಯುದ್ಧ ಮಾಡುವಂಥದ್ದೇ ಒಂದು ದೊಡ್ಡ ದುಸ್ಸಾಹಸ. ಇನ್ನು ಅದನ್ನು ಗೆಲ್ಲೋದು ಅಂದರೆ ಅಷ್ಟು ಸುಲಭವಲ್ಲ ಅನ್ನುವಂಥದ್ದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಭಾರತದ ಮೇಲೆ ಚೀನಾ ಯುದ್ಧಕ್ಕೆ ಸಜ್ಜಾಗ್ತಾ ಇದೆ, ಆದರೆ ನಮ್ಮ ಸರ್ಕಾರ ಮಾತ್ರ ನಿದ್ರೆ ಮಾಡ್ತಾ ಇದೆ ಅಂತ ನಿನ್ನೆ ಕಾಂಗ್ರೆಸ್ನ ನಾಯಕ rahul gandhi ಟೀಕಾ ಪ್ರಹಾರವನ್ನು ನಡೆಸಿದರು. ಚೀನಾ ಯುದ್ಧಕ್ಕೆ ತಯಾರಿ ನಡೆಸ್ತಾ ಇದ್ರು, ನಮ್ಮ ಸರ್ಕಾರ ಅದನ್ನ ಒಪ್ಕೊಳ್ತಾ ಇಲ್ಲ. ಕೌಂಟರ್ ಸ್ಟ್ರಾಟಜಿಯನ್ನು ಮಾಡೋ ಬದಲಿಗೆ ತನ್ನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರಲ್ಲಿ ಮಾತ್ರ ಭಾರತ ಸರ್ಕಾರ ಬ್ಯುಸಿಯಾಗಿದೆ ಎನ್ನುವ ಆರೋಪವನ್ನು ಮಾಡಿದರು. ಚೀನಾ ನಮ್ಮ ನೆಲವನ್ನು ಈಗಾಗಲೇ ಕಬಳಿಸಿದೆ. ಚೀನಿ ಸೈನಿಕರು ಅರುಣಾಚಲ ಪ್ರದೇಶದಲ್ಲಿ ನಮ್ಮ ಸೈನಿಕರ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತಲೂ ಕೂಡ rahul gandhi ಆರೋಪವನ್ನು ಮಾಡಿದರು. ಅಲ್ಲದೆ ನಮ್ಮ ಸರ್ಕಾರ ಎಲ್ಲ ವಿಚಾರವನ್ನು ಕೂಡ ಮುಚ್ಚಿಡ್ತಾ ಇದೆ, ಚೀನಾದ ಬೆದರಿಕೆಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದೆ ಅಂತೆಲ್ಲ rahul gandhi ವಾಗ್ದಾಳಿ ನಡೆಸಿದರು. congress ನಾಯಕನ ಈ ಹೇಳಿಕೆ bjpಯನ್ನ ರೊಚ್ಚಿಗೆಬ್ಬಿಸಿದೆ.
जो चाइना का थ्रेट है, और मुझे तो वो क्लियर, और मैं इसको अब 2-3 सालों से कह रहा हूं, वो बिल्कुल क्लियर है और सरकार उसको छुपाने की कोशिश, जो चाइना का थ्रेट है को इग्नोर कर रही है, मगर उस थ्रेट को ना छुपाया जा सकेगा और ना इग्नोर किया जा सकेगा। उनका पूरा प्रिपरेशन चल रहा है, उनका लद्दाख की साइड और अरुणाचल की साइड पूरा ऑफेंसिव प्रिपरेशन चल रहा है। हिंदुस्तान की सरकार सोई हुई है। जो हमारे जवानों को अरुणाचल प्रदेश में पीट रहे हैं, जो हमारे जवानों को अरुणाचल प्रदेश में पीट रहे हैं।
rahul gandhi ಹೇಳಿಕೆ ಚೀನಾ ಮತ್ತು ಪಾಕಿಸ್ತಾನದ ಮಾತಿನಂತಿದೆ ಎಂದು bjpಯ ರಾಷ್ಟ್ರೀಯ ಅಧ್ಯಕ್ಷ jp nadda ತಿರುಗೇಟು ಕೊಟ್ಟಿದ್ದಾರೆ. ಅಲ್ಲದೆ ದೇಶದ ಸೈನಿಕರ ಗೌರವವನ್ನ ಹಾಳು ಮಾಡಿರುವ rahul gandhiಯನ್ನ congress ಉಚ್ಚಾಟನೆ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಹಿಂದೆ ಸರ್ಜಿಕಲ್ ಸ್ಟ್ರೈಕ್ಗೆ ಸಾಕ್ಷ್ಯ ಕೊಡಿ ಅಂತ ಕೇಳಿದ್ದ ರಾಹುಲ್ ಈಗ ಭಾರತೀಯ ಸೈನಿಕರಿಗೆ ಚೀನಿಯರು ಹೊಡೆದಿದ್ದಾರೆ ಎನ್ನುತ್ತಿರುವುದು ಅವರ ಬೌದ್ಧಿಕ ದಾರಿದ್ರ್ಯಕ್ಕೆ ಸಾಕ್ಷಿ ಎಂದಿರುವ ನಡ್ಡಾ, ಪ್ರತಿಪಕ್ಷಗಳು ದೇಶದ ಪರವಾಗಿ ನಿಲ್ಲುವುದಿದ್ದರೆ rahul gandhiಯನ್ನ ಕಾಂಗ್ರೆಸ್ನಿಂದ ಉಚ್ಚಾಟಿಸುವಂತೆ ಆಗ್ರಹಿಸಬೇಕು ಅಂತ ಕರೆ ನೀಡಿದ್ದಾರೆ. ಅತ್ತ bjp ಹೀಗೆ rahul gandhiಯನ್ನ ಟಾರ್ಗೆಟ್ ಮಾಡ್ತಾ ಇದ್ರೆ, ಇತ್ತ ಎಐಸಿಸಿ ಅಧ್ಯಕ್ಷ mallikarjuna kharge ಚೈನಾ ಪೇ ಚರ್ಚಾ ನಡೆಯೋದು ಯಾವಾಗ ಅನ್ನುವಂಥದ್ದು ದೇಶಕ್ಕೆ ಗೊತ್ತಾಗಬೇಕಿದೆ ಎಂದಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಸಂಸತ್ತಿನಲ್ಲಿ ಚೈನಾ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ಅವಕಾಶವನ್ನು ಕೊಡ್ತಾ ಇಲ್ಲ. ಡೋಕ್ಲಾಂನಲ್ಲಿ ಚೀನಾ ನಡೆಸ್ತಾ ಇರುವಂತಹ ಕಾಮಗಾರಿಗಳು ಭಾರತದ ಅತ್ಯಂತ ಮಹತ್ವದ ಸಿಲಿಗುರಿ ಕಾರಿಡಾರ್ಗೆ ಬೆದರಿಕೆ ಹಾಕುವಂತಿವೆ. ಹಾಗಿದ್ರೂ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಚಕಾರ ಎತ್ತುತ್ತಾ ಇಲ್ಲ ಎಂದು mallikarjuna kharge ದೂರಿದ್ದಾರೆ. ಇದೇ ಕಾರಣಕ್ಕೆ ಹಿಂದೆ ಚಾಯ್ ಪೇ ಚರ್ಚಾ ನಡೆಸಿದ್ದ ನರೇಂದ್ರ ಮೋದಿಯವರು ಚೈನಾ ಪೇ ಚರ್ಚಾ ನಡೆಸೋದು ಯಾವಾಗ ಎಂದು ಖರ್ಗೆ ಪ್ರಶ್ನಿಸಿದ್ದಾರೆ. ಇರಲೇನು ಮುಂದಿನ ಸುದ್ದಿಯ ಕಡೆ ಗಮನ ಹರಿಸೋಣ. ಜೇಮ್ಸ್ ಕ್ಯಾಮರೂನ್ ನಿರ್ದೇಶನದ ಅವತಾರ್ 2 ಚಿತ್ರ ಭಾರತದ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಧೂಳೆಬ್ಬಿಸ್ತಾ ಇದೆ. ನಿನ್ನೆ ಚಿತ್ರ ರಿಲೀಸ್ ಆಗಿದ್ದು ಮೊದಲ ದಿನವೇ ದೇಶದಾದ್ಯಂತ ಬರೋಬ್ಬರಿ 40 ಕೋಟಿ ರೂಪಾಯಿಯನ್ನ ಅವತಾರ್ 2 ಬಾಚಿಕೊಂಡಿದೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಕಲೆಕ್ಷನ್ ಈ ಚಿತ್ರಕ್ಕೆ ಆಗಿದೆ. ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ ಮತ್ತು ಕೇರಳದಲ್ಲಿ ಒಟ್ಟು 22 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಆದರೆ ಅವೆಂಜರ್ಸ್ ಸಿನಿಮಾದ ಸಾರ್ವಕಾಲಿಕ ದಾಖಲೆಯನ್ನ ಮುರಿಯುವಲ್ಲಿ ಹಾಲಿವುಡ್ನ ಅವತಾರ್ 2 ಸಿನಿಮಾ ವಿಫಲವಾಗಿದೆ. 2019ರಲ್ಲಿ ರಿಲೀಸ್ ಆಗಿದ್ದಂತಹ ಅವೆಂಜರ್ಸ್ ಸಿನಿಮಾ ಮೊದಲ ದಿನವೇ ಭಾರತದಲ್ಲಿ 53 ಕೋಟಿ ರೂಪಾಯಿಗಳನ್ನು ಬಾಚಿಕೊಂಡಿತ್ತು. ಈಗ ಮುಂದಿನ ಸುದ್ದಿಯ ಕಡೆಗೆ ಹೋಗೋಣ. 2023ರ ವೇಳೆಗೆ ಚೀನಾದಲ್ಲಿ ಕೊರೋನಾದಿಂದ ಸಾವನ್ನಪ್ಪುವವರ ಸಂಖ್ಯೆ 10 ಲಕ್ಷದ ಗಡಿ ದಾಟುವಂತಹ ಸಾಧ್ಯತೆ ಇದೆ ಅಂತ ಅಮೆರಿಕದ ಆರೋಗ್ಯ ಮಾಪನ ಸಂಸ್ಥೆಯೊಂದು ಭವಿಷ್ಯ ನುಡಿದಿದೆ. 2023ರ ಏಪ್ರಿಲ್ ವೇಳೆಗೆ ಅಮೆರಿಕದಲ್ಲಿ ಕೊರೋನಾ ಕೇಸ್ ಸಿಕ್ಕಾಪಟ್ಟೆ ಏರಿಕೆ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಇದು ಹೇಳ್ಕೊಂಡಿದೆ. ಈ ಸಂದರ್ಭದಲ್ಲಿ 3 ಲಕ್ಷಕ್ಕೂ ಹೆಚ್ಚು ಮಂದಿ ಅಮೆರಿಕಾದಲ್ಲೂ ಕೂಡ ಬಲಿಯಾಗಬಹುದು ಅಂತ ಅಮೆರಿಕದ ಆರೋಗ್ಯ ಮಾಪನ ಸಂಸ್ಥೆ ಹೇಳಿಕೊಂಡಿದೆ. ಚೀನಾದಲ್ಲಿ ಕೊರೋನಾಗೆ ಎಷ್ಟು ಮಂದಿ ಸಾವಿಗೀಡಾಗಿದ್ದಾರೆ ಅನ್ನೋ ಬಗ್ಗೆ ಚೀನಾ ಸರ್ಕಾರ ಯಾವುದೇ ರೀತಿಯಂಥ ಅಧಿಕೃತ ಮಾಹಿತಿಯನ್ನ ಇದುವರೆಗೂ ಕೂಡ ಬಿಟ್ಟುಕೊಡ್ತಾ ಇಲ್ಲ. ಕಳೆದ ಡಿಸೆಂಬರ್ ತಿಂಗಳಿನಲ್ಲಿ 5,235 ಮಂದಿ ಸಾವಿಗೀಡಾಗಿದ್ದಾರೆ ಅಂತಷ್ಟೇ ಚೀನಾ ಹೇಳಿಕೊಂಡಿತ್ತು. ಆದರೆ ಚೀನಾದಲ್ಲಿ ಈಗಾಗಲೇ ಲಕ್ಷಾಂತರ ಮಂದಿ ಸಾವಿಗೀಡಾಗಿದ್ದಾರೆ ಎನ್ನುವ ಮಾಹಿತಿ ಇದೆ. ಆದರೆ ಅದರ ಬಗ್ಗೆ ಯಾವುದೇ ಅಧಿಕೃತ ಸ್ಪಷ್ಟನೆ ಚೀನಾ ಸರ್ಕಾರದಿಂದ ಸಿಗ್ತಾ ಇಲ್ಲ. ಮುಚ್ಚಿಡುವಂಥದ್ರಲ್ಲಿ ಅವರು ಎಕ್ಸ್ಪರ್ಟ್ಗಳು ಅನ್ನುವಂಥದ್ದು ಈಗಾಗಲೇ ಜಗತ್ತಿಗೆ ಗೊತ್ತಿರುವಂತಹ ವಿಷಯ. ಇನ್ನು ಏಲಿಯನ್ಸ್ ಜಗತ್ತಿಗೆ ಭೇಟಿ ಕೊಟ್ಟಿರುವ ಬಗ್ಗೆ ಯಾವುದೇ ಪುರಾವೆಗಳು ಇಲ್ಲ ಅಂತ ಅಮೆರಿಕದ ತನಿಖಾ ಸಂಸ್ಥೆ ನಡೆಸಿರುವಂತಹ ತನಿಖೆಯ ಬಗ್ಗೆ ಪೆಂಟಗಾನ್ ಹೇಳಿಕೊಂಡಿದೆ. ಆದರೆ ಅಮೆರಿಕ ಏಲಿಯನ್ಗಳ ಬಗ್ಗೆ ತನಿಖೆಯನ್ನು ಮುಂದುವರಿಸಿದೆ. ಆಕಾಶ ಸಮುದ್ರದ ಆಳದಲ್ಲೂ ಕೂಡ ಹೇಗೆ ಏಲಿಯನ್ಸ್ 2 ಸಿನಿಮಾದಲ್ಲೂ ಏಲಿಯನ್ಸ್ ಮತ್ತು ಏಲಿಯನ್ಸ್ 2 ಸಿನಿಮಾಗಳಲ್ಲಿ ನೋಡಿದ್ವಲ್ಲ, ಸಾಗರದ ಆಳದಲ್ಲೊಂದು ಏಲಿಯನ್ ಲೋಕ ಇದೆ ಅಂತೇಳಿ, ಅದೇ ರೀತಿಯಲ್ಲಿ ಆಕಾಶ ಮತ್ತು ಸಮುದ್ರದ ಆಳದಲ್ಲೂ ಕೂಡ ಏಲಿಯನ್ ಬಗ್ಗೆ ಸಂಶೋಧನೆಯನ್ನು ನಡೆಸ್ತಾ ಇದೆ ಅಮೆರಿಕ. 2014ರ ಬಳಿಕ 140ಕ್ಕೂ ಹೆಚ್ಚು ಬಾರಿ UFOಗಳು ಕಾಣಿಸ್ಕೊಂಡಿವೆ ಅಂತ ಅಮೆರಿಕ ಸೇನೆ ಅಲ್ಲಿನ ಸರ್ಕಾರಕ್ಕೆ ಈಗಾಗಲೇ ವರದಿಯನ್ನು ಮಾಡಿತ್ತು. ಈ ಎಲ್ಲ ಕೇಸ್ಗಳ ಬಗ್ಗೆ ಅಮೆರಿಕದ ವಿಜ್ಞಾನಿಗಳು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಈ ಹಿಂದೆ ಅಮೆರಿಕದ ಏರ್ಫೋರ್ಸ್ ಕೂಡ UFO ಬಗ್ಗೆ ತನಿಖೆ ನಡೆಸಿತ್ತು. 1969ರಲ್ಲಿ ತನಿಖೆ ಅಂತ್ಯವಾದ ವೇಳೆಗೆ ಒಟ್ಟು 12,618 ಬಾರಿ UFOಗಳು ಕಾಣಿಸಿಕೊಂಡಿವೆ ಅಂತ ವರದಿಯಾಗಿತ್ತು.
ಇನ್ನು ಮಹಾರಾಷ್ಟ್ರದ ರಾಜಧಾನಿ ಮುಂಬೈನಲ್ಲಿ ಇಂದು ಮಹಾವಿಕಾಸ್ ಅಘಾಡಿ ಮತ್ತು bjp ಬೃಹತ್ ಪ್ರತಿಭಟನೆಗಳನ್ನು ನಡೆಸಿಕೊಂಡಿವೆ. ಮಹಾವಿಕಾಸ್ ಅಘಾಡಿ ಹಲ್ಲಾ ಬೋಲ್ ಹೆಸರಿನಲ್ಲಿ ಬೀದಿಗಿಳಿದರೆ, ಇತ್ತ bjp ಮಾಫಿ ಮಾಂಗೋ ಹೆಸರಿನಲ್ಲಿ ರ್ಯಾಲಿಯನ್ನು ನಡೆಸಿದೆ. ಏಕನಾಥ್ ಶಿಂಧೆ ಸರ್ಕಾರ ಛತ್ರಪತಿ ಶಿವಾಜಿಗೆ ಅವಮಾನ ಮಾಡಿದೆ ಅಂತ ಆರೋಪಿಸಿ congress, ಎನ್ಸಿಪಿ ಮತ್ತು ಉದ್ಧವ್ ಠಾಕ್ರೆ ನೇತೃತ್ವದ ಶಿವಸೇನೆ ಕಾರ್ಯಕರ್ತರು ಮುಂಬೈ ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ನಡೆಸಿದ್ದಾರೆ. ಮಹಾರಾಷ್ಟ್ರದ ಕೆಲ ಭಾಗಗಳು ನಮಗೆ ಸೇರಿದ್ದು ಅಂತ ಕರ್ನಾಟಕದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಹೇಳಿಕೆ ಏನಿದೆ ಅದು ಮಹಾರಾಷ್ಟ್ರಕ್ಕೆ ಮಾಡಿರುವ ಅವಮಾನ. ಈ ರೀತಿಯ ಅವಮಾನವನ್ನು ಮಾಡಿದ್ರೂ ಶಿಂಧೆ ಸರ್ಕಾರ ಯಾವುದೇ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ ಅಂತ ಮಹಾವಿಕಾಸ್ ಅಘಾಡಿ ಆಕ್ರೋಶವನ್ನು ಹೊರಹಾಕಿದೆ. ಈ ನಡುವೆ ಡಾಕ್ಟರ್ BR Ambedkar ಜನ್ಮಸ್ಥಳ ವಿಚಾರವಾಗಿ ಶಿವಸೇನೆಯ ಸಂಜಯ್ ರಾವತ್ ವಿವಾದಾತ್ಮಕ ಹೇಳಿಕೆ ಮತ್ತು ಶಿವಸೇನೆ ನಾಯಕಿ ಸುಷ್ಮಾ ಅಂಧಾರೆ ಹಿಂದೂ ಸಂತರಿಗೆ ಅವಮಾನ ಮಾಡಿದ್ದಾರೆ ಅಂತ ಆರೋಪಿಸಿ bjp ಮಾಫಿ ಮಾಂಗೋ ಹೆಸರಿನಲ್ಲಿ ರ್ಯಾಲಿ ನಡೆಸಿವೆ. ಇನ್ನು ಕುಕ್ಕರ್ ಬ್ಲಾಸ್ಟ್ ಪ್ರಕರಣವನ್ನ ವೋಟರ್ ಐಡಿ ಕಾರ್ಡ್ ಹಗರಣ ಮುಚ್ಚಿ ಹಾಕೋದಿಕ್ಕೆ ಸರ್ಕಾರ ಬಳಸಿಕೊಂಡಿದೆ ಎಂಬ dk shivakumar ಅವರ ಆರೋಪವನ್ನ ಪ್ರತಿಪಕ್ಷ ನಾಯಕ siddaramaiah ಸಮರ್ಥಿಸಿಕೊಂಡಿದ್ದಾರೆ. ಅಧ್ಯಕ್ಷರು ಏನು ಹೇಳಿದ್ದಾರೆ ಅಂತ ಪ್ರಶ್ನಿಸಿರುವ siddaramaiah, bjpಯವರು ಕುಕ್ಕರ್ ಬ್ಲಾಸ್ಟ್ ಪ್ರಕರಣವನ್ನ ದುರುಪಯೋಗ ಮಾಡಿದ್ದಾರೆಂದು dk shivakumar ಅವರು ಹೇಳಿದ್ದಾರೆ. ಭಯೋತ್ಪಾದನೆಗೆ ಸಪೋರ್ಟ್ ಮಾಡ್ತೀವಿ ಅಂತೇನಾದ್ರೂ ಅವರು ಹೇಳಿದ್ದಾರಾ ಎಂದು ಡಿಕೆಶಿ ಹೇಳಿಕೆಯನ್ನು ಸಮರ್ಥಿಸಿಕೊಂಡಿರುವ ಪ್ರತಿಪಕ್ಷ ನಾಯಕ siddaramaiah, bjpಯವರು ಸುಖಾಸುಮ್ಮನೆ ಅವರಿಗೆ ಬೇಕಾದ ಹಾಗೆ ಹೇಳಿಕೆಗಳನ್ನು ತಿರುಚುತ್ತಾರೆ ಅಂತ ದೂರಿದರು. ಅಲ್ಲದೆ ಕೇಂದ್ರದಲ್ಲಿಯೂ ಕೂಡ bjp ಸರ್ಕಾರ ಇರೋದ್ರಿಂದ ಮೊದಲು ಭಯೋತ್ಪಾದನೆಯನ್ನು ಮಟ್ಟ ಹಾಕಿ ಎಂದು bjpಗೆ siddaramaiah ಸವಾಲೆಸೆದಿದ್ದಾರೆ. ಇನ್ನು ರಾಜ್ಯದಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವಂತಹ ದೇವಾಲಯಗಳಲ್ಲಿ ಮೊಬೈಲ್ ಫೋನ್ ಬಳಕೆಯನ್ನು ನಿಷೇಧಿಸಬೇಕು ಅಂತ ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರ, ಆಗಮಿಕರ ಮತ್ತು ಉಪಾಧಿವಂತರ ಒಕ್ಕೂಟ ಮನವಿ ಮಾಡಿದೆ. ಇದಕ್ಕೆ ಸಂಬಂಧಿಸಿದಂತೆ ಇಂದು ಮುಜರಾಯಿ ಸಚಿವೆ ಶಶಿಕಲಾ ಜೊಲ್ಲೆ ಅವರಿಗೆ ಮನವಿ ಕೂಡ ಸಲ್ಲಿಕೆಯಾಗಿದೆ. ದೇಗುಲಗಳಲ್ಲಿ ನಡೆಯುವ ಧಾರ್ಮಿಕ ಆಚರಣೆಯ ಮಧ್ಯದಲ್ಲಿ ಅಶ್ಲೀಲವಾದ ರಿಂಗ್ ಟೋನ್ಗಳಿಂದ ಕಿರಿಕಿರಿ ಆಗ್ತಾ ಇದೆ ಅಂತ ಮನವಿ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಅಲ್ಲದೆ ಭಕ್ತಾದಿಗಳು ಧ್ಯಾನಾಸಕ್ತರಾಗಿ ಧ್ಯಾನ ಮಾಡುವಾಗ ಕೆಲವರು ಹೆಣ್ಣು ಮಕ್ಕಳ ಫೋಟೋ ತೆಗೆಯುವಂಥದ್ದು, ಜೋರಾಗಿ ಮಾತನಾಡುವಂಥದ್ದು, ದೇವರ ಫೋಟೋ ತೆಗೆಯುವಂಥದ್ದು, ಅರ್ಚನೆ ಮಾಡ್ತಾ ಇರುವಾಗ ಮೊಬೈಲ್ನಲ್ಲಿ ಜೋರಾಗಿ ಹಾಡು ಹಾಕುವಂಥದ್ದು, ಹೀಗೆ ಯಾವೆಲ್ಲ ತೊಂದರೆಗಳು ದೇವಸ್ಥಾನದಲ್ಲಿ ಆಗ್ತಾ ಇವೆ ಅನ್ನುವಂಥದ್ದನ್ನು ಅರ್ಚಕರ ಒಕ್ಕೂಟ ತನ್ನ ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದೆ. ಈಗ ಮುಜರಾಯಿ ಸಚಿವರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ, ನಿಜಕ್ಕೂ ಕೂಡ ದೇವಾಲಯಗಳಲ್ಲಿ ಮೊಬೈಲ್ ಬಳಕೆಯನ್ನು ನಿಷೇಧ ಮಾಡಿಸ್ತಾರಾ ಅನ್ನೋದನ್ನು ನೋಡಬೇಕಾಗಿದೆ. ದೇಶಾದ್ಯಂತ CNG ಬೆಲೆ ಹೆಚ್ಚಳವಾಗಿದೆ. ದೆಹಲಿಯಲ್ಲಿ 1 ಕೆಜಿ CNGಗೆ 79 ರೂಪಾಯಿ 56 ಪೈಸೆಯಾದರೆ ನೋಯ್ಡಾದಲ್ಲಿ 82 ರೂಪಾಯಿಗೆ ಏರಿಕೆಯಾಗಿದೆ. ಇನ್ನು ಗಾಜಿಯಾಬಾದ್ನಲ್ಲಿ 87 ರೂಪಾಯಿಗೆ ಏರಿಕೆ ಕಂಡಿದೆ. ಉತ್ತರ ಭಾರತದ ರಾಜ್ಯಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ CNG ವಾಹನಗಳನ್ನು ಬಳಸಲಾಗುತ್ತೆ. ಹಾಗೆಯೇ ನಮ್ಮಲ್ಲಿ CNG ಚಾಲಿತ ಆಟೋಗಳು ಹೆಚ್ಚಿವೆ. ಹೀಗಾಗಿ ಕ್ಯಾಬ್, ಆಟೋ ಮಾಲೀಕರ ಕಿಸೆಗೆ ಮತ್ತೆ ಕತ್ತರಿ ಬಿದ್ದಂತಾಗಿದೆ. ಇನ್ನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯಲ್ಲಿ ಯಾವುದೇ ಬದಲಾವಣೆಗಳು ಆಗಿಲ್ಲ.
ಫಿಫಾ ವಿಶ್ವಕಪ್ ಫೈನಲ್ ಪಂದ್ಯಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಕತಾರ್ನ ರಾಷ್ಟ್ರೀಯ ದಿನ ಅಂದರೆ ನಾಳೆ ರಾತ್ರಿ ಲುಸೈಲ್ ಕ್ರೀಡಾಂಗಣದಲ್ಲಿ ನಡೀತಾ ಇರುವಂತಹ ರೋಚಕ ಪಂದ್ಯ ನೋಡೋದಕ್ಕೆ ಫುಟ್ಬಾಲ್ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಅರ್ಜೆಂಟೀನಾ ತಂಡ ಮೂರನೇ ವಿಶ್ವಕಪ್ ಗೆಲ್ಲೋದಕ್ಕೆ ಬಲಿಷ್ಠ ಫ್ರಾನ್ಸ್ ತಂಡದ ವಿರುದ್ಧ ಸೆಣಸಾಡಲಿವೆ. ಎರಡೂ ಕೂಡ ಬಲಾಢ್ಯ ತಂಡಗಳೇ. ಫೈನಲ್ ಪಂದ್ಯದ ಕೇಂದ್ರ ಬಿಂದುವಾಗಿರುವ ಅರ್ಜೆಂಟೀನಾ ತಂಡದ ಸ್ಟಾರ್ ಆಟಗಾರ ಲಿಯೋನಲ್ ಮೆಸ್ಸಿಗೆ ಗಾಯದ ಸಮಸ್ಯೆ ಎದುರಾಗಿದೆ. ಹೀಗಾಗಿ ಫೈನಲ್ ಪಂದ್ಯದಿಂದ ಹೊರಗುಳಿಯಲಿದ್ದಾರಾ ಎನ್ನುವ ಆತಂಕ ಮೂಡಿತ್ತು. ಆದರೆ ಈಗ ಲಿಯೋನಲ್ ಮೆಸ್ಸಿ ಫೈನಲ್ನಲ್ಲಿ ಫೀಲ್ಡ್ಗಿಳಿಯುವಂಥದ್ದು ಖಚಿತ ಆಗಿದೆ. ತಮ್ಮ ವೃತ್ತಿ ಜೀವನದ ಕೊನೆಯ ವಿಶ್ವಕಪ್ ಪಂದ್ಯವನ್ನು ಆಡ್ತಾ ಇರುವಂತಹ ಮೆಸ್ಸಿ ಈ ಬಾರಿ ವಿಶ್ವಕಪ್ ಜೊತೆಗೆ ಗೋಲ್ಡನ್ ಬೂಟ್ ಗೆಲ್ಲುವ ತವಕದಲ್ಲೂ ಕೂಡ ಇದ್ದಾರೆ. ಮೆಸ್ಸಿ ಮತ್ತು ಫ್ರಾನ್ಸ್ನ ಎಂಬಪೆ ಇಬ್ಬರೂ ಕೂಡ ಈ ಬಾರಿಯ ವಿಶ್ವಕಪ್ನಲ್ಲಿ ತಲಾ 5 ಗೋಲ್ಗಳನ್ನು ಬಾರಿಸಿದ್ದಾರೆ. ನಾಳೆ ಯಾರು ಹೆಚ್ಚು ಗೋಲ್ ಬಾರಿಸ್ತಾರೋ ಅವರು ಗೋಲ್ಡನ್ ಬೂಟನ್ನು ಗೆದ್ದುಕೊಳ್ಳಲಿದ್ದಾರೆ. ಇನ್ನು ನಾಳೆ ಕತಾರ್ನಲ್ಲಿ ವಿಶ್ವಕಪ್ ಫುಟ್ಬಾಲ್ ಫೈನಲ್ ಪಂದ್ಯಕ್ಕೂ ಮೊದಲು ನಡೆಯಲಿರುವ ಸಮಾರೋಪ ಸಮಾರಂಭದ ಕಾರ್ಯಕ್ರಮದಲ್ಲಿ ಬಾಲಿವುಡ್ ಸದ್ದು ಮಾಡಲಿದೆ. ಭಾರತದಲ್ಲಿ ಒಂದಷ್ಟು ವಿವಾದ ಸೃಷ್ಟಿಸಿರುವ ಶಾರುಖ್ ಖಾನ್ ಮತ್ತು ದೀಪಿಕಾ ಪಡುಕೋಣೆ ನಟನೆಯ ಪಠಾಣ್ ಚಿತ್ರವನ್ನು ಲುಸೈಲ್ ಕ್ರೀಡಾಂಗಣದಲ್ಲಿ ಪ್ರಮೋಷನ್ ಮಾಡಲಾಗ್ತಾ ಇದೆ. ಇದಕ್ಕಾಗಿ ಶಾರುಖ್ ಖಾನ್ ಮತ್ತು ದೀಪಿಕಾ ಈಗಾಗಲೇ ಕತಾರ್ಗೆ ತಲುಪಿದ್ದಾರೆ. ಇನ್ನು ಸಮಾರೋಪ ಸಮಾರಂಭದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬಾಲಿವುಡ್ ನಟಿ ನೋರಾ ಫತೇ ಕೂಡ ಸ್ಟೆಪ್ ಹಾಕಲಿದ್ದಾರೆ. ಹೀಗಾಗಿ ಫುಟ್ಬಾಲ್ ವಿಶ್ವಕಪ್ ಫೈನಲ್ಗೆ ಬಾಲಿವುಡ್ನ ಮೆರುಗು ಕೂಡ ಬಂದಿದೆ. ಅಂಧರ T20 cricket ವಿಶ್ವಕಪ್ ಅನ್ನು ಭಾರತ ಮತ್ತೊಮ್ಮೆ ಗೆದ್ದುಕೊಂಡಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಬಾಂಗ್ಲಾದೇಶ ವಿರುದ್ಧ ನಡೆದ ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ 20 ಓವರ್ಗಳಲ್ಲಿ 2 ವಿಕೆಟ್ ನಷ್ಟಕ್ಕೆ 277 ರನ್ ಗಳಿಸಿತು. ಆದರೆ ಬಾಂಗ್ಲಾದೇಶ ಕೇವಲ 157 ರನ್ಗಳನ್ನಷ್ಟೇ ಗಳಿಸುವುದಕ್ಕೆ ಸಾಧ್ಯವಾಯಿತು. ಈ ಮೂಲಕ ಭಾರತ ಮೂರನೇ ಬಾರಿಗೆ ಅಂಧರ ವಿಶ್ವಕಪ್ ಅನ್ನು ಗೆದ್ದುಕೊಂಡಿದೆ. ಕೆರೆಯ ಬಳಿ ಆಟವಾಡ್ತಾ ಇದ್ದಂತಹ 2 ವರ್ಷದ ಕಂದನನ್ನ ನೀರಾನೆಯೊಂದು ನುಂಗಿ ನಂತರ ಹೊರಗೆ ಉಗುಳಿರುವ ಘಟನೆ ಉಗಾಂಡಾದಲ್ಲಿ ನಡೆದಿದೆ. ನೀರಾನೆಗಳಿದ್ದಂತಹ ಎಡ್ವರ್ಡ್ ಲೇಕ್ ಬಳಿ 2 ವರ್ಷದ ಪೌಲ್ ಆಟವಾಡ್ತಾ ಇದ್ದ. ಈ ವೇಳೆ ಕೆರೆಯೊಳಗಿದ್ದಂತಹ ದೈತ್ಯ ಗಾತ್ರದ ಹಿಪ್ಪೋ ಬಾಲಕನನ್ನ ಎಳೆದೊಯ್ದು ನುಂಗಿಬಿಟ್ಟಿದೆ. ಹಿಪ್ಪೋ ಕೆರೆಯಿಂದ ದಡಕ್ಕೆ ಬಂದಿರೋದನ್ನು ನೋಡಿ ಪೋಷಕರು ಓಡೋಡ್ಕೊಂಡು ಅಲ್ಲಿಗೆ ಬಂದಿದ್ದಾರೆ. ಅಷ್ಟರಲ್ಲೇ ಹಿಪ್ಪೋ ಮಗುವನ್ನ ತಲೆ ಭಾಗದಿಂದ ನುಂಗಿ ಆಗಿತ್ತು. ಪೋಷಕರ ಚೀರಾಟ ಕೇಳಿ ಸ್ಥಳೀಯರೊಬ್ಬರು ನೇರವಾಗಿ ಹಿಪ್ಪೋಗೆ ಕಲ್ಲು ಎಸೆದಿದ್ದಾರೆ. ಕಿರುಚಾಟ, ಕಲ್ಲು ತೂರಾಟದಿಂದ ಗಾಬರಿಗೊಂಡ ಹಿಪ್ಪೋ ಬಾಲಕನನ್ನ ಹಾಗೇನೆ ಜೀವಂತವಾಗಿ ಹೊರಕ್ಕೆ ಉಗುಳಿದೆ. 3 ನಿಮಿಷಕ್ಕೂ ಹೆಚ್ಚು ಕಾಲ ಹಿಪ್ಪೋ ಬಾಯೊಳಗಿದ್ದ ಬಾಲಕ ಜೀವಂತವಾಗಿ ಹೊರಬಂದಿದ್ದಾನೆ. ಇದಾಗಿತ್ತು ಇವತ್ತಿನ ನ್ಯೂಸ್ ಶೋ. ಈ ನ್ಯೂಸ್ ಶೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಮತ್ತಷ್ಟು ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ನ್ಯೂಸ್ ಶೋದಲ್ಲಿ ಹಾಜರಾಗ್ತಾ ಇರ್ತೀನಿ. ನ್ಯೂಸ್ ಶೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ನಿಮ್ಮ ಅಭಿಪ್ರಾಯಗಳು ಬಹಳ ಮುಖ್ಯ. ಅದರಲ್ಲಿ ನೀವು ಕೊಡುವಂತಹ ಸಲಹೆಗಳನ್ನು ಕೂಡ ನಾನು ಪರಿಗಣಿಸ್ತಾ ಇರ್ತೀನಿ, ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗೆಯೇ suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ನಮಸ್ಕಾರ.